ನಮಸ್ತೆ ಸ್ನೇಹಿತರೆ, ನಾನು Bhagya. Bhagya vichara jagattu YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ದಯವಿಟ್ಟು ಈ ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಜ್ಜಿ ಮೊಮ್ಮಕ್ಕಳನ್ನ ಕೂರಿಸ್ಕೊಂಡು ಕತೆ ಹೇಳ್ತಿದ್ದಂತಹ ಕಾಲ ಒಂದಿತ್ತು. ಸಾಹಸ ಕತೆಗಳು, ನೀತಿ ಕತೆಗಳು, ವಿನೋದ ಕತೆಗಳು, ಹಾಸ್ಯ ಕತೆಗಳು, ಮಹಾಭಾರತ, ರಾಮಾಯಣ ಹಾಗೆ ರಾಜ ಮಹಾರಾಜರ ಕತೆಗಳನ್ನು ಹೇಳೋದ್ರ ಮೂಲಕ ಮಕ್ಕಳನ್ನು ಕಲ್ಪನಾ ಲೋಕಕ್ಕೆ ಕರೆದುಕೊಂಡು ಹೋಗ್ತಾ ಇದ್ರು. ಕಲ್ಪನಾ ಲೋಕದಲ್ಲಿ ವಿಹರಿಸುವುದೇ ಒಂದು ಚೆಂದ. ಇದರಿಂದ ಮಕ್ಕಳಲ್ಲಿ ಕಲ್ಪನಾ ಶಕ್ತಿ, ಆಲೋಚನಾ ಶಕ್ತಿ, ಆಲಿಸುವ ಕೌಶಲ, ಗಮನ ಕೇಂದ್ರೀಕರಿಸುವ ಕೌಶಲಗಳು ಬೆಳೆಯೋದ್ರ ಜೊತೆಗೆ ಮಕ್ಕಳಲ್ಲಿ ಮೌಲ್ಯಗಳು, ನೀತಿಗಳು, ಭಕ್ತಿ, ಹಾಸ್ಯ ಈ ಎಲ್ಲ ಭಾವಗಳು ಬೆಳೀತಾ ಇದ್ವು. ಹಾಗೆ ಅವುಗಳನ್ನು ಮಕ್ಕಳು ಕಲಿತಾ ಇದ್ರು, ಅಳವಡಿಸ್ಕೋತಾ ಇದ್ರು. ಆಸಕ್ತಿ ಹೆಚ್ಚಾದರೆ ಕತೆ ಪುಸ್ತಕಗಳನ್ನು ಕೊಂಡು ಓದುತ್ತಾ ಇದ್ರು. ಇದರಿಂದ ಅವರಲ್ಲಿ ಓದುವಂತಹ ಉತ್ಸಾಹ, ಕೌಶಲ್ಯ ಹೆಚ್ಚಾಗ್ತಾ ಇತ್ತು. ಇದರಿಂದಾಗಿ ಮಕ್ಕಳಲ್ಲಿ ಪರಸ್ಪರರಲ್ಲಿ ಪ್ರೀತಿ, ವಿಶ್ವಾಸ, ಒಗ್ಗಟ್ಟು, ಸಹಕರಿಸುವಂತಹ ಮನೋಭಾವನೆ ಇದೆಲ್ಲವೂ ಬೆಳೀತಾ ಇತ್ತು. ಆದರೆ ಸ್ನೇಹಿತರೆ, ಇಂದೇನಾಗಿದೆ? ಅವೆಲ್ಲ ಮಾಯವಾಗಿದೆ. ಕತೆ ಹೇಳುವಂತಹ ಅಜ್ಜಿಯ ಜಾಗದಲ್ಲಿ ಟಿ ವಿ, ಮೊಬೈಲ್, ಕಂಪ್ಯೂಟರ್ಗಳು ಬಂದು ಕುಳಿತಿದೆ. ಇದರಿಂದಾಗಿ ಮಕ್ಕಳು ಎಲ್ಲದರಲ್ಲಿಯೂ ಆಸಕ್ತಿಯನ್ನು ಕಳ್ಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿಯೇ ಹೆಚ್ಚು ಕಾಲ ಕಳೀತಾ ಇದ್ದಾರೆ. ಟಿ ವಿ, ಮೊಬೈಲ್ಗಳಿಗೆ ಅಂಟ್ಕೊಂಡಿದ್ದಾರೆ. ಇದರಿಂದ ಪರಸ್ಪರರಲ್ಲಿನ ಪ್ರೀತಿ, ಸಹಕಾರ, ವಿಶ್ವಾಸ, ಒಗ್ಗಟ್ಟಿನ ಭಾವನೆ ನಶಿಸಿ ಹೋಗ್ತಾ ಇದೆ. ಏಕಾಂಗಿತನಕ್ಕೆ ಮಕ್ಕಳು ಮೋರೆ ಹೋಗ್ತಾ ಇದ್ದಾರೆ. ಕದ್ದು ಮುಚ್ಚಿ ಮೊಬೈಲ್ ನೋಡೋದು, ಬಿಡುವಿನ ವೇಳೆಯಲ್ಲಿ ಆಟದ ಬದಲು ಮೊಬೈಲ್ನಲ್ಲಿಯೇ ಕಾಲಹರಣವನ್ನು ಮಾಡ್ತಾ ಇದ್ದಾರೆ. ಈ ಜಂಗಮವಾಣಿಯ ವ್ಯಾಮೋಹಕ್ಕೆ ಬಿದ್ದು ಎಲ್ಲರನ್ನ ಎಲ್ಲವನ್ನ ಮರಿತಾ ಇದ್ದಾರೆ, ಅದರ ದಾಸರಾಗ್ತಾ ಇದ್ದಾರೆ. ಇದು ಕೇವಲ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೂ ಸಹ ಅನ್ವಯಿಸುತ್ತೆ. ಹಾಗೆ ಈ ಮೊಬೈಲಿಂದ ಆಗುವಂತಹ ಅಪಾಯಗಳು ಒಂದಾ ಎರಡ. ಮಕ್ಕಳ ಎಲ್ಲ ಚಟುವಟಿಕೆಗಳನ್ನು, ಬುದ್ಧಿಶಕ್ತಿಯನ್ನು ಮೊಬೈಲ್ ಕಸಿದುಕೊಂಡ್ಬಿಟ್ಟಿದೆ. ಅಪ್ಪ, ಅಮ್ಮ, ಸ್ನೇಹಿತರು, ಸಂಬಂಧಿಕರು, ಸಹೋದರಿಯರು ಎಲ್ಲವನ್ನ ದೂರ ಮಾಡಿಬಿಟ್ಟಿದೆ. ಹಾಗೆ ಸ್ನೇಹಿತರೆ, ಮಕ್ಕಳು ರಜಾ ದಿನಗಳು ಬಂತು ಅಂದರೆ ಆಟ ಆಡ್ತಾರೆ. ಆದರೆ ಯಾವುದರಲ್ಲಿ ಅಂತ ಅಂದ್ಕೊಂಡಿದ್ದೀರಾ? ಮೊಬೈಲ್ನಲ್ಲಿ. ಅಮ್ಮ, ಹತ್ತು ನಿಮಿಷ ಮೊಬೈಲ್ ಕೊಡು, ಊಟ ಮಾಡು ಅಂದರೆ ಮೊಬೈಲ್ ಕೊಡು, ಆಟ ಆಡು ಅಂದರೆ ಮೊಬೈಲ್ ಕೊಡು, ಹೀಗೆ ಮೊಬೈಲಿಗೆ ಮೊಬೈಲ್ ಬೇಕು ಅಂತ ಪೀಡಿಸುವಂತಹ ಅಷ್ಟು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
ಹಾಗೆ ಪೋಷಕರು ಮಕ್ಕಳು ಶಾಲೆಯಿಂದ ಬಂದಾಗ ಅವರು ಸರಿಯಾಗಿ ಬರೆಯೋದಿಲ್ಲ, ಓದೋದಿಲ್ಲ, ಯಾವಾಗಲೂ ಮೊಬೈಲ್ ನೋಡ್ತಾ ಕೂತಿರ್ತಾರೆ ಅಂತ ಎಲ್ಲ ಕಮೆಂಟ್ಸ್ಗಳನ್ನ ಹೇಳ್ತಾ ಇರ್ತಾರೆ. ಈ ಮಕ್ಕಳ ಎಲ್ಲ ಸಮಸ್ಯೆಗಳಿಗೆ, ತೊಂದರೆಗಳಿಗೆ ಹಾಗಾದರೆ ನೇರವಾಗಿ ಕಾರಣ ಯಾರು? ಎಚ್ಚರದಿಂದಿರಿ ಪೋಷಕರೇ. ಇಂದಿನ ನಮ್ಮ ಮಕ್ಕಳು ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಸರಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ, ಅದಕ್ಕೆ ಹೊಣೆ ನೇರವಾಗಿ ಪೋಷಕರೇ ನೀವೇ ಆಗಿರ್ತೀರ. ಜೀವನ ಅಂದಮೇಲೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಕೆಲಸದಲ್ಲಿ ಬ್ಯುಸಿ ಇದ್ದೇ ಇರ್ತಾರೆ. ಪೋಷಕರನ್ನ ನಾವು ಸಾಮಾನ್ಯವಾಗಿ ಕೇಳಿದಾಗ ನೀವು ಯಾಕೆ ಇಷ್ಟೊಂದು ಕಷ್ಟಪಟ್ಟು ದುಡಿತೀರಾ ಅಂದರೆ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅವರ ಭವಿಷ್ಯ ಚೆನ್ನಾಗಿರಬೇಕು, ಅದಕ್ಕೋಸ್ಕರ ನಾನು ಕಷ್ಟಪಟ್ಟು ದುಡಿತೀನಿ ಅಂತ ಹೇಳ್ತಾರೆ. ಆದರೆ ಅವರಿಗೇ ತಿಳಿಯದ ಹಾಗೆ ಮಕ್ಕಳ ಜೀವನವನ್ನು ಮೊಬೈಲ್ನಿಂದಾಗಿ ಹಾಳು ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂತೀರಾ? ತಾವು ಕೆಲಸಗಳಲ್ಲಿ ಬ್ಯುಸಿ ಇದ್ದಾಗ ಮಕ್ಕಳನ್ನು ಸೈಲೆಂಟ್ ಮಾಡೋದಕ್ಕೆ, ಅವರಿಂದ ಯಾವುದೇ ಪ್ರಶ್ನೆಗಳು ಬರದೇ ಇರೋ ಥರ ತಡೆಯೋದಕ್ಕೆ ಅವ್ರಿಗೆ ಮೊಬೈಲ್ ಕೊಟ್ಟು ಸುಮ್ಮನಾಗಿಸ್ಬಿಡ್ತಾರೆ. ಒಂದು ಯೋಚನೆ ಮಾಡಿ, ನಮ್ಮ ಮುಂದಿನ ಭವಿಷ್ಯ ನಮ್ಮ ಮಕ್ಕಳೇ ಆಗಿದ್ದಾರೆ. ಮಕ್ಕಳಿಗೋಸ್ಕರ ನಾವು ಆಸ್ತಿ ಪಾಸ್ತಿಯನ್ನು ಮಾಡಿಡಬೇಕು ಅಂತ ಯೋಚನೆ ಮಾಡ್ತೀವಿ. ಆದರೆ ಒಂದನ್ನು ಯೋಚನೆ ಮಾಡಬೇಕು, ನಾವು ಮಕ್ಕಳಿಗೆ ಆಸ್ತಿಯನ್ನು ಮಾಡೋ ಬದಲು ನಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದರೆ, ಆಸ್ತಿಯನ್ನಾಗಿ ಮಾಡಿ ಈ ಸಮಾಜಕ್ಕೆ ಕೊಡುಗೆಯನ್ನಾಗಿ ನೀಡಿದ್ರೆ ಅದಕ್ಕಿಂತ ಮತ್ತೊಂದು ದೊಡ್ಡ ಉಡುಗೊರೆ ಮತ್ತೊಂದಿಲ್ಲ. ಇದೆಲ್ಲ ಆಗಬೇಕು ಅಂದರೆ ಪೋಷಕರು ಮಕ್ಕಳೊಂದಿಗೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಹಾಗಾಗಿ ಏನೇ ಕೆಲಸ ಮಾಡಿ, ಎಷ್ಟೇ ಸುಸ್ತಾಗಿರಿ, ಎಷ್ಟೇ ಟಯರ್ಡ್ ಆಗಿರಿ, ಆದರೆ ನಾವು ಪ್ರತಿನಿತ್ಯ ಅದನ್ನು ತೋರಿಸ್ಕೊಳ್ಳದಂತೆ ನಮ್ಮ ಮಕ್ಕಳ ಜೊತೆಗೆ ಹೆಚ್ಚಿನ ಸಮಯವನ್ನು ಕಳೀಬೇಕು. ಅವರ ಮನಸ್ಸಿನ ಭಾವನೆಗಳನ್ನು ಅರಿಯಬೇಕು, ಅವರೊಂದಿಗೆ ಆಡಿ ನಲಿಬೇಕು. ಆಗ ಮಕ್ಕಳಿಗೆ ಮೊಬೈಲ್ ಬೇಕು ಅಂತ ಅನಿಸೋದೇ ಇಲ್ಲ, ಅವ್ರ ಜೊತೆ ಮೊಬೈಲ್ ಜೊತೆ ಹೆಚ್ಚಿನದಾಗಿ ಕಾಲ ಕಳೀಬೇಕು ಅಂತನೂ ಅನಿಸೋದಿಲ್ಲ. ಮಕ್ಕಳ ಅಮೂಲ್ಯ ಕ್ಷಣಗಳನ್ನು ಮೊಬೈಲ್ ಜೊತೆ ಹಾಳು ಮಾಡೋ ಬದಲು ಅವರ ಜೊತೆ ನಾವು ಬೆರೆಯೋಣ. ಈ ಮೊಬೈಲ್ ಎಂಬ ಮಹಾಮಾರಿಯನ್ನು ದೂರವಿರಿಸಿ ಪ್ರೀತಿ, ಸ್ನೇಹ, ಸಂಬಂಧಗಳ ಮಹತ್ವವನ್ನು ಮಕ್ಕಳಿಗೆ ತಿಳಿಸೋಣ. ಮೊದಲಿಗೆ ಪೋಷಕರಾದಂತಹ ನಾವು ಈ ಮೊಬೈಲ್ ದಾಸ್ಯದಿಂದ ಹೊರಬಂದು ಮಕ್ಕಳಿಗಾಗಿ ಸಮಯವನ್ನು ಮೀಸಲಿರಿಸೋಣ. ನಿಜವಾದ ಪ್ರೀತಿಯ ತೋರಿ ಉತ್ತಮ ಪ್ರಜೆಗಳಾಗಿ ಬೆಳೆಸೋಣ. ಏನಂತೀರಾ ಸ್ನೇಹಿತರೆ? ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಆ ವಿಷಯವನ್ನು ಕವನದ ಮೂಲಕ ನಾವು ನೋಡೋದಾದರೆ, ಅಜ್ಜಿಯ ಮೀರಿಸೋ ಕತೆಯ ಹೇಳದು ಐಫೋನು, ಅಜ್ಜಿಯ ಮೀರಿಸೋ ಕತೆಯ ಹೇಳದು ಐಫೋನು, ಮತ್ತೇಕೆ ನಾನು ನೀನು ನೋಡಬೇಕು ಮೊಬೈಲ್ ಫೋನು. ಅಜ್ಜಿಯ ಮಡಿಲಿನ ಕತೆಯ ಕೇಳುತ್ತಾ ಹಂಚಿ ಉಣ್ಣುವ ನಾವು ನೀವು, ಪ್ರೀತಿ ಪ್ರೇಮ ಬಾಂಧವ್ಯದ ಅಮಲಲ್ಲಿ ತೇಲುತ್ತಾ ಪ್ರೀತಿಯ ಹಂಚುವ ನಾವು ನೀವು. ಆಟ ಊಟ ಪಾಠಗಳಲ್ಲಿ ಮಜವ ತರಿಸುವ ನಾವು ನೀವು, ಮಕ್ಕಳಲ್ಲಿ ಮಕ್ಕಳಾಗುತ್ತಾ ನಾವು ಸಮಯವ ನೀಡುವ ಅವರಿಗೆ ನಾವು ನೀವು. ಜಂಗಮವಾಣಿ ಅಂತರ್ಜಾಲದ ಮೋಹದಿಂದ ಮಕ್ಕಳ ಬಿಡಿಸುವ ನಾವು, ಅವರಿಗಾಗಿಯೇ ಸಮಯ ಮೀಸಲಿಟ್ಟು ಅವರನ್ನು ಹರಸುವ ನಾವು ನೀವು. ಪಾಲಕರಾಗಿ ಪೋಷಕರಾಗಿ ಮೊದಲು ನಾವು ಕಲಿತು ಅವರಿಗೂ ಕಲಿಸುತ್ತಾ ಒಳ್ಳೆಯ ಬದುಕಿನ ಪಾಠವ ಕಲಿಸುವ ನಾವು ನೀವು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.